ಮಾರ್ಚ್ 2025. ಮಾರ್ಚ್ 2025 ಮಿಥುನ ರಾಶಿಯವರಿಗೆ ಕ್ರಿಯಾತ್ಮಕ ಬದಲಾವಣೆಗಳು ಮತ್ತು ಬೆಳವಣಿಗೆಯನ್ನು ತರುತ್ತದೆ. 10ನೇ ಮನೆಯಲ್ಲಿ ಶನಿಯ ಸಂಚಾರವು ವೃತ್ತಿಜೀವನದ ಪ್ರಗತಿಗೆ ಶಿಸ್ತು ಮತ್ತು ಕಾರ್ಯತಂತ್ರದ ಯೋಜನೆಯನ್ನು ಬಯಸುತ್ತದೆ. ತಿಂಗಳ ಆರಂಭದಲ್ಲಿ ವೃತ್ತಿಪರ ಜೀವನವು ದಕ್ಷತೆಯಿಂದ ಹೊಳೆಯುತ್ತದೆ, ಆದರೆ ತಿಂಗಳ ಮಧ್ಯಭಾಗವು ಸಹಯೋಗದ ಅವಕಾಶಗಳನ್ನು ಪರಿಚಯಿಸುತ್ತದೆ. ಆದಾಗ್ಯೂ, ಹಣಕಾಸಿನ ಏರಿಳಿತಗಳು ಮತ್ತು ಮಾರುಕಟ್ಟೆ ತಪ್ಪು ಸಂವಹನದಿಂದ ಉಂಟಾಗುವ ಸವಾಲುಗಳನ್ನು ನ್ಯಾವಿಗೇಟ್ ಮಾಡಲು ತಾಳ್ಮೆ ಅಗತ್ಯವಿದೆ. ಮಂಗಳನು ಗಮನವನ್ನು ಹೆಚ್ಚಿಸುವುದರಿಂದ, ವಿಶೇಷವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ, ಶೈಕ್ಷಣಿಕ ಅನ್ವೇಷಣೆಗಳು ಅಭಿವೃದ್ಧಿ ಹೊಂದುತ್ತವೆ. ಕುಟುಂಬ ಜೀವನವು ಸಾಮರಸ್ಯದ ಟಿಪ್ಪಣಿಯಿಂದ ಪ್ರಾರಂಭವಾಗುತ್ತದೆ, ಆದರೆ ಮುಕ್ತ ಸಂವಹನಕ್ಕೆ ಕರೆ ನೀಡುವ ಸಣ್ಣ ವಿವಾದಗಳನ್ನು ಎದುರಿಸಬಹುದು. ಆರೋಗ್ಯಕ್ಕೆ ಗಮನ ಬೇಕು. ಜೀರ್ಣಕಾರಿ ಸಮಸ್ಯೆಗಳು ಅಥವಾ ಕೀಲು ನೋವು ಮುಂತಾದ ಸಣ್ಣಪುಟ್ಟ ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತವೆ. ಎಚ್ಚರಿಕೆಯ ಯೋಜನೆ ಮತ್ತು ಸ್ಥಿತಿಸ್ಥಾಪಕತ್ವದೊಂದಿಗೆ ಮಾರ್ಚ್ ತಿಂಗಳು ವೃತ್ತಿ, ಹಣಕಾಸು ಮತ್ತು ಸಂಬಂಧಗಳಲ್ಲಿ ಗಣನೀಯ ಪ್ರಗತಿಯನ್ನು ನೀಡುತ್ತದೆ.